ಭಾರತ ಮತ್ತು ಪಾಕ್ನ ನಡುವಿನ ಈ ಕದನ ವಿರಾಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿವೃತ್ತ ಕರ್ನಲ್ ಭಂಡಾರಿಯವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೌದು, ಕರ್ನಲ್ ಎಜೆ ಭಂಡಾರಿಯವರು ಕಿಡಿಕಾರಿದ್ದಾರೆ. ಪಾಕಿಸ್ತಾನಕ್ಕೆ ತೀವ್ರವಾಗಿ ಹೆಡೆಮುರಿ ಕಟ್ಟಬೇಕು. ಕದನ ವಿರಾಮಕ್ಕೆ ಕರ್ನಲ್ ಎಜೆ ಭಂಡಾರಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಸುಮ್ಮನೆ ಇರಬಾರ್ದು ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಪಾಕ್ಗೆ ಮತ್ತೆ ಪ್ರತ್ಯುತ್ತರ ಕೊಡಬೇಕು ಅನ್ನುವಂತಹ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಆಯಿತು. ಅದೇ ನಾನು ಹೇಳುದು, ಅದೇ ಈಗ ಕದನ ವಿರಾಮ ಅದಕ್ಕೆ ಏನು ರೆಸ್ಪೆಕ್ಟೇ ಇಲ್ಲ ಅಲ್ಲಿ. ಈಗ ನಮಗೆ ಸಿಕ್ಕಿದ ಚಾನ್ಸನ್ನು ಚೆನ್ನಾಗಿ ಹೊಡಿಬೇಕು. ಅವರು ಮೊಣಕಾಲಿನಲ್ಲೆಲ್ಲ ಫ್ಲ್ಯಾಟ್ ಆಗಿ ಇದು ಯಾವುದು ನಮ್ಮ ಕೆಳಗೆ ಮಲಗಿ ನಮಗೆ ಇದು ನಮಸ್ಕಾರ ಮಾಡಬೇಕು, ಆ ಸ್ಟೈಲ್ ಆಗಬೇಕಿತ್ತು. ಈಗ ಇಷ್ಟವರೆಗೆ ನಾವು ಕೊಟ್ಟದ್ದು ಭಾಳ ಇದಾಯಿತು. ಅಂದರೆ ನಾವು ನಮ್ಮ ಥರದಲ್ಲಿ ನಾವು ಭಾಳ ಹೆಚ್ಚು ಮಾಡಿದ್ದೆವು, ಡ್ಯಾಮೇಜ್ ಮಾಡಿದ್ದೇವೆ. ಮತ್ತು ನಮ್ಮ ಟೆರರಿಸಮ್ ನೂರ ನಲ್ವತ್ತು ಆಯಿತು. ಅದಲ್ಲದೆ ಮತ್ತೆ ಎಡಿಷನಲ್ ಒಂದು ಇಪ್ಪತ್ತೆಂಟು ಆಯಿತು. ಬಲೂಚಿಸ್ತಾನದವರು ಈಗ ಈ ಅಡ್ವಾಂಟೇಜ್ ತಗೊಂಡು ಎಲ್ಲ ಅಟ್ಯಾಕ್ ಮಾಡ್ತಿದ್ದಾರೆ. ಹತ್ತು ಹದಿನಾಲ್ಕು ಸೋಲ್ಜರನ್ನು ಒಮ್ಮೆ ಮೊನ್ನೆ ತೆಗೆದರು. ಆದ ಮೇಲೆ ತುಂಬ ಪೋಸ್ಟ್, ಒಂದು ಮುಪ್ಪ ಮೂವತ್ತು ಮೂವತ್ತೆರಡು ಪೋಸ್ಟ್ಗೆ ಅವರು ಅಟ್ಯಾಕ್ ಮಾಡಿದ್ದಾರೆ. ಟಿ ಟಿ ಪಿ ಅವರು, ಅಫ್ಘಾನಿಸ್ತಾನದವರು ಚೆನ್ನಾಗಿ ಹೊಡೆದುಬಿಟ್ಟು ಹತ್ತು ಇಪ್ಪತ್ತೆಂಟು ಸೋ ಸೋಲ್ಜರನ್ನು ಕೊಂದಿದ್ದಾರೆ. ಈಗಲೂ ಅಷ್ಟೇ ನಮ್ಮದು ನಾಲ್ಕೈದು, ನಮಗೆ ಏನು ಲಾಸ್ ಇಲ್ಲ. ಲಾಸ್ ಇಲ್ಲದೆ ಯಾವುದು ನಲ್ವತ್ತು ಮೂವತ್ತು ನಲ್ವತ್ತು ಸೋಲ್ಜರ್ ಅಂತ ಹೇಳ್ತಾರೆ, ಅದಕ್ಕಿಂತ ಜಾಸ್ತಿ ಅವ್ರು ಯಾವಾಗಲೂ ಸತ್ಯ ಹೇಳುವುದಿಲ್ಲ. ಅದು ಅಷ್ಟು ಎಷ್ಟು ತುಂಬ ಡ್ಯಾಮೇಜ್ ಆಗುಂಟು.